Praise the Lord. ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ರೀತಿಯಲ್ಲಿ ಸ್ತೋತ್ರವಾಗಲಿ. ಕೃತಜ್ಞತಾ ಸ್ತುತಿ ಹಾಡು, ನನ್ನ ಯೇಸುವಿಗೆ ಕೋಟ್ಯಾನುಕೋಟಿ ಸ್ತೋತ್ರ ಹಾಡು ಎಂಬ ಹಾಡನ್ನಾಡಿ ಆತನ ನಾಮವನ್ನು ಮಹಿಮೆ ಸಲ್ಲಿಸೋಣ. ಕೃತಜ್ಞತ ಸ್ತುತಿ ಹಾಡು, ನನ್ನೇಸುವಿಗೆ ಸ್ತೋತ್ರದ ಗೀತೆ ಹಾಡು. ಕೃತಜ್ಞತ ಸ್ತುತಿ ಹಾಡು, ನನ್ನೇಸುವಿಗೆ ಸ್ತೋತ್ರದ ಗೀತೆ ಹಾಡು. ಕರ್ತಾನು ಶಕ್ತಾನು ನಂಬಿಗಸ್ತಾನು, ಮಾತಿನಲ್ಲಿ ಸತ್ಯವಂತಾನು. ಕರ್ತಾನು ಶಕ್ತಾನು ನಂಬಿಗಸ್ತಾನು, ಮಾತಿನಲ್ಲಿ ಸತ್ಯವಂತಾನು. ಶರೀರ ಆತ್ಮ ಪ್ರಾಣದಲ್ಲಿಯೇ ನಾ ಸೋಲುವ ಸಮಯದಲ್ಲಿ, ಶರೀರ ಆತ್ಮ ಪ್ರಾಣದಲ್ಲಿಯೇ ನಾ ಸೋಲುವ ಸಮಯದಲ್ಲಿ, ಸ್ತುತಿಯೊಡನೆ ಪ್ರಾರ್ಥಿಸಲು ಆತ್ಮನ ಬಲ ಸಿಗುವುದು. ಸ್ತುತಿಯೊಡನೆ ಪ್ರಾರ್ಥಿಸಲು ಆತ್ಮನ ಬಲ ಸಿಗುವುದು. ಕೃತಜ್ಞತ ಸ್ತುತಿ ಹಾಡು, ನನ್ನೇಸುವಿಗೆ ಸ್ತೋತ್ರದ ಗೀತೆ ಹಾಡು. ಕೃತಜ್ಞತ ಸ್ತುತಿ ಹಾಡು, ನನ್ನೇಸುವಿಗೆ ಸ್ತೋತ್ರದ ಗೀತೆ ಹಾಡು. ಯೆರಿಕೋ ಕೋಟೆಯು ಅಡ್ಡ ನಿಂತಾರು, ಏಸು ನನ್ನ ಮುಂದೆ ಹೋಗುವ. ಯೆರಿಕೋ ಕೋಟೆಯು ಅಡ್ಡ ನಿಂತಾರು, ಏಸು ನನ್ನ ಮುಂದೆ ಹೋಗುವ. ಹಾಡೋಣ, ಸ್ತುತಿಸೋಣ, ಮಾರ್ಗವು ತೆರೆಯುವುದು. ಹಾಡೋಣ, ಸ್ತುತಿಸೋಣ, ಮಾರ್ಗವು ತೆರೆಯುವುದು. ಕೃತಜ್ಞತ ಸ್ತುತಿ ಹಾಡು, ನನ್ನೇಸುವಿಗೆ ಸ್ತೋತ್ರದ ಗೀತೆ ಹಾಡು. Thank you Jesus. Amen. Hallelujah.